ಅಲ್ಲ, ನಿನ್ನೆ ಮಜ್ಜಿಗೆ ಕೊಡ ಅಂತಂದ್ರ ನನಗ ಏನೇನ ಮಾತಾಡಿ ಹೋಗ್ಬಿಟ್ಲು. ಹಾ, ಕುನಿಗೆ ನನಗ ಲಗ್ಗ ಹೊಡಿತದಂತ ಎಂತಾದ್ ಹೇಳಿದ್ಲ. ಯವ್ವ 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 ಯವ್ವ, ಕೇಳಿ ನಾನಾ ಒಂದು ನಿಮಿಷ ದಂಗಾಗ್ಬಿಟ್ಟೆ ನೋಡು. ಆ ಏನ್ ನಾಟಕ ಮಾಡ್ತಾಳಿಕಿ? ನಾನಾ ನಾಟಕ ಮಾಡ್ತೀನಿ ಅಂದ್ರೆ ನನಗಿನ್ನ ಹತ್ತು ಪಟ್ಟು ನಾಟಕ ಮಾಡಕತ್ತಾಳ. ಮಾಡ್ತೀನಿ ತಡಿ, ಇವತ್ತು ಮಾಡ್ತೀನಿ ಬೆಂಡ್ಲಿಗೆ. ಜಯ ಜಯ, ತನನಂ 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 ಎನಲು ಮನಸ್ಸು ನೀನೇ ಕಾರಣ, ಮನಸ್ಸು ನುಡಿವ ಮನಕ್ಕೆ ಮಗುವೇ ತೋರಣ, ಮಾಮ ಮಾಮ. ಏ ಯವ್ವ ಕರ್ಮ, ಏನ ಈಕೆ? ಅಲ್ಲ, ಮಾತಿತ್ತಿದ ಮಾಮ ಅಂತಾಳ, ಮಾತು ಮುಚ್ಚಿದ ಮಾಮ ಅಂತಾಳಲ್ಲಿಗೆ. ಬೆಂಡ್ಲಿ ಹಲ ಬೆಂಡ್ಲಿ. ಏಯ್ ಜೈ ಜೈ, ಎದಕ್ರಿ ಎದಕ್ಕೆ ಕರಿಲಕತ್ರಿ? ಏನೇನು ಮಾಡ ಸಿಂಗ್ಸ್? ಅಲ್ಲ, ಆಗಲೇನೆ ಕರ್ದೀನಿ ಜಯ ಜಯ ಅಂತ ಹೇಳಿಸಿದ್ರ ನೀ ನೋಡಿದ್ರ ಹಾಡಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ತೀಯಲ್ಲ. ಏನ ನೀ ಕರ್ದಿ ನನಗೆ? ಮತ್ತೆ ಯಾರು ನಿಮ್ಮ ಅಪ್ಪ ಬಂದು ಕರ್ದನ? ಅದು ಜಯ ಜಯ ಅಂತ ಹೇಳಿ ಕರೆದ್ರಲ್ಲ, ಅದಕ್ಕೆ ಮಾಮನೇ ಕರೀಲತ್ತಾರ ಅಂತ ಹೇಳಿ ಬಂದನ. ನೀ ಕರ್ದಿ ಅಂತ ಗೊತ್ತಿದ್ದಿಲ್ಲ ಬಿಡು. ಹಾಂ ಆತ್ ಹೇಳು, ಎದಕ್ಕೆ ಕರ್ದಿವ? ಏ ಯವ್ವ, ಅಲ್ಲ ನಿನ್ನೆ ಮನೆ ತನಕ ಎಕ್ಕ ಎಕ್ಕ ಅಂತಿದಿ, ಇವತ್ತು ನೋಡಿದ್ರೆ ಏನು ಯಾಕ ಅಂತ ಮಾತಾಡ್ಸಿಯಲ್ಲ ನೀನು? ಆ? ಅಲ್ಲ, ಈ ಮನಿ ಯಜಮಾಂತಿ ಇದೀನಿ ನಾನು, ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡು. ಯಜಮಾಂತಿ? ಎದ್ರ ಯಜಮಾಂತಿ ಇದೀನಿ? ಹಾ, ಅದ ಇಲ್ಲಿ ಕುತ್ತಿಯಲ್ಲ ಬೆಡ್ ಮೇಲೆ, ಇದೊಂದ ಯಜಮಾಂತಿ ನೋಡಿ, ಬೆಡ್ಡಿಗೆ ಅಟ ಯಜಮಾಂತಿ ನೀನು, ಮನೆಗೇನಲ್ಲ. ಮನೆಗೆ ಮಾಮ ಯಜಮಾಂತರ, ಮಾಮ ಯಜಮಾನನ ಅತ್ತಿ ಯಜಮಾಂತರ, ನೀ ಎಲ್ಲ ಬಂದಾಳ ಇಲ್ಲಿ ಹೇಳಕ ಯಜಮಾಂತಿ ಅಂತ ಯಜಮಾಂತಿ. ನೋಡ, ಇವೆಲ್ಲ ನನ್ನ ಮುಂದೆ ಇಟ್ಕೊ ಬನ್ನಿ. ಯಾಕ ಬೆಂಡ್ಲಿ ಹೆಲ ಬೆಂಡ್ಲಿ? ಅಲ್ಲ, ಏನ ಪಾಪ ಹೋಲ್ ಬಿಡತ್ ಹೇಳಿ ಮನ್ಯಾಗ ಇಟ್ಕೊಂಡ್ರ ನನ್ನ ಹಿಂಗ್ ಮಾತಾಡ್ತಿದ್ದಿ ನೀನು? ತಡಿ ಮಾಡ್ತೀನಿ ನಿನಗೆ. ಅತ್ತಿ ಅತ್ತಿ ಯಾರಿದ್ರ ಬರ್ರಿಲ್ಲಿ. ಏನ ನಿನ್ನ ಕೋಡಿ? ಅಲ್ಲ, ಹೊರ ಕೆಲಸ ಮಾಡಕತ್ತೀನಿ, ಎದಕ್ಕೆ ಹೋಗಕತ್ತಿದಿ ಅಂತ ಬರೀ ಗಂಟೆ ಹರ್ಕೊಂಡು? ಏನ್ ಯಾರನ್ನ ಸತ್ತಾರ ಇಲ್ಲಿ? ಹ್ಞೂ ಸತ್ತಾರ ಸತ್ತಾರ್ರಿ. ಇನ್ನೊಂದ್ ಎರಡು ದಿನ ಆದ್ರೆ ಈಕಿ ಯಾಳಲಿಕ್ಕಿ. ಹ್ಞೂ ಬುಬ್ಣಿ ನನ್ನ ಸಾಯಿಸಿ ಬಿಡ್ತಾಳಿಕಿ. ಅಲ್ಲ, ಈಗ ಏನ್ ಮಾಡಿದ್ಲು ಜಯ? ಅಲ್ಲ, ಜಯನ್ ಮ್ಯಾಗ ಒದ್ರಾಡ್ಲಿಲ್ಲ ಅಂದ್ರೆ ನಿನಗೆ ಒಟ್ಟ ತಿಂದಿದ್ದ ಕರ್ಗಂಗಿಲ್ಲ ಅಂತ ಕಾಣ್ತೈತಿ ನಿನಗೆ. ಅತ್ತೆ, ನೀವು ಹಿಂದ ಮುಂದ ತಿಳ್ಕೊಳ್ಳಾರ್ದ ಸುಮ್ಮನೆ ಮಾತಾಡಕ್ ಬರ್ಬೇಡ್ರಿ, ನಾ ಹೇಳ್ತೀನಿ ಮತ್ತೆ. ಅಲ್ರಿ, ಈಕಿ ನಮ್ಮ ಮನ್ಯಾಗ ಏನು ಕೆಲಸ ಮಾಡಕದಳು ಏನು ಮನಿ ಯಜಮಾಂತಿ ಮಾತಾಡ ಮಾಡಕ ಅದಳಿಕಿ? ಎದಕ್ಕೆ ಅದಳಿಕಿ ನಮ್ಮ ಮನ್ಯಾಗ? ಅತ್ತಿರಿ, ನೀವ ಹೇಳ್ರಿ, ಈ ಮನೆಗೆ ಯಜಮಾನ್ರು ಯಾರದಾರಿ? ಮಾಮ ಇಲ್ರಿ? ಹ್ಞೂ ಹೌದು, ನನ್ನ ಮಗನ ಯಜಮಾನ್ ಅದನ. ಅಲ್ಲ, ನನ್ನ ಮಗನ ಬಿಟ್ಟು ಇನ್ಯಾರ ಯಜಮಾನ್ರ ಇರಕ ಆತದಿ ಈ ಮನ್ಯಾಗ? ಹೌದಲ್ರಿ, ನಾನು ಅದ ಹೇಳತ್ತೀನ್ರಿ. ಅಟ್ಟಕ್ಕ ಇವ್ರು ನನ್ನ ಮ್ಯಾಲ ಒದ್ರಾಡದ ಒದ್ರಾಡಕತ್ತಾರ ನೋಡ್ರಿ, ನನಗ ಬೇಕತ್ತಾರೆ ಬಾಯಿ ಬಂದಂಗ. ಏನು ನಾ ಬೇಕತ್ತೀನಿ ನಿನಗ? ಅಲ್ಲ, ಎಟ್ಟರ ಸುಳ್ಳು ಹೇಳ್ತ ನಿನ್ನ ಹೆಂಗಸ? ಹಾ, ನಿನ್ನಂತ ಸುಳ್ಳುಗಡಿ ಹೆಂಗಸನ ಎಲ್ಲೇ ನೋಡಿ ಬಿಡು. ಇದು ಹಿಂಗ ಬಿಟ್ರೆ ಆಗುದಿಲ್ಲ, ತಡಿ ಮಾಡ್ತೀನಿ ರೀ. ಹೌದ್ರಿ, ಬರ್ತೀರಾ ನಿಲ್ಲಿ ಒಂದಿಟ್ಟು? ಯವ್ವ, ಅಲ್ಲ, ನಾ ಏನ ನಮ್ಮ ಮೊಯ್ನಿ ಹೇಳ್ಯಾರ ಅಂತೇಳಿ ಮನೆಗೆ ಬಂದೆ, ಇಲ್ಲಿ ನೋಡಿದ್ರ ನನಗೆ ಹಿಂಗ್ ಮಾಡಂತಡತ್ತಾರ. ಯಾಕೆ ಬೇಕಿತ್ತು ನನಗಿದು? ಏನ ಪಾಪ ಹೋಲತ್ ಹೇಳಿ ನಾ ಸೇವಾ ಮಾಡಕ್ ಬಂದ್ರ ನನಗ ಇಂಥವ್ ಮಾತಾಡ್ತಾರ. ಬ್ಯಾಡ್ ಬಿಡು.
ಜಯ ಜಯ, ಯಾಕೆ ಅಳಕತ್ತಿ ಜಯ? ಏನಾತು?
ಮಾವರ, ನಾಯಿ ಮನೆಗೆ ಇರಂಗಿಲ್ಲ ಬಿಡ್ರಿ, ನಾನು ಊರಿಗೆ ಹೋಗ್ತೀನಿ, ನನ್ನ ಬಸ್ಸಿಗೆ ಹತ್ತಿಸ್ ಬಂದು ಬಿಡ್ರಿ.
ಏ ಹುಚ್ಚಿ, ಅಲ್ಲ ಯಾಕೆ ಅಳಕತ್ತಿ ಅದನ್ನ ಹೇಳು ಮೊದಲು ನೀನು. ಊರಿಗೆ ಹೋಗೋದು ಆಮೇಲೆ ಮಾತಾಡೋಣ ಅಂತ. ಅಲ್ಲ, ಊರಿಗೆ ಯಾಕೆ ಹೋಗ್ತಿ ನೀನು? ಏನಾಯ್ತು ಹೇಳು, ಯಾರೇನಾರ ಅಂದ್ರನ?
ಯವ್ವ, ನಾ ಏನ್ ಮಾಡ್ಲೇ ವೈಕಿ? ಅಲ್ಲ, ನಾನಾ ನಾಟಕ ಮಾಡ್ತೀನಿ ಅಂದ್ರೆ ನನಗಿಂತ ಹತ್ತು ಪಟ್ಟು ನಾಟಕ ಮಾಡಕತ್ತಾಳಲ್ಲಿಗೆ. ಏನಾಗ್ತಕತ್ತದೆ ಯವ್ವ ಇಲ್ಲಿ? ಇಲ್ರಿ ಮಾವರ, ನನ್ನಿಂದ ಈ ಮನ್ಯಾಗ ಸುಮ್ಮನೆ ಜಗಳ ಆಗೋದು, ಪ್ರಾಬ್ಲಮ್ ಆಗೋದು ಬ್ಯಾಡ್ರಿ ಮಾಮರ. ನಾ ಹೋಗ್ತೇನ್ರಿ, ನಾ ಇರಲ್ರಿ, ನಾ ಹೋಗ್ತೇನ್ರಿ. ನಮ್ಮ ಮೊಯ್ನಿಗೆ ಕಳಿಸ್ತೀನಂತ್ರಿ ವಾಪಸ್, ನಾ ಹೋಗ್ತೇನ್ರಿ.
ಯವ್ವ ಏನಾತದ ನೀ ಯಾರು ಹೇಳ್ಬೇ ಯವ್ವ, ಎದಕ್ಕೆ ಅಳಕತ್ತಾಳ ಜಯ ಪಾಪ?
ಏಯಪ್ಪ, ನಾ ಏನ್ ಹೇಳ ಯಪ್ಪ, ಎಲ್ಲ ನಿನ್ ಹೆಂಡ್ತಿನ ನೋಡು ಮಾಡಿದ್ದು. ಆ? ಅಲ್ಲ, ಆ ಪೋರಿಗೆ ಕರ್ದು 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 ಬೈತಾ ಸುಮ್ ಸುಮ್ಕ, ಮತ್ತ ಆ ಪೋರಿಗೆ ಬ್ಯಾಸರ ಆಗಂಗಿಲ್ಲನ? ಅದೇನಾಕೆ ನಮ್ಮ ಮನೆಗೆ ಬಿಟ್ಟಿಗೆ ಬಿದ್ದಾಳ ನಾಕೆ ಬಂದ್ ಕೇಸಿಂದ್ರ ಏನ ಹೋಲಿ ಬಿಡು ಅಂತ ಹೇಳಿ ನನ್ನ ಸಹಾಯ ಕಾಲ ಅಂತ ಹೇಳಿ ನಿಮ್ಮ ತಂಗಿದಕ್ಕಿ ಆಕಿನ ಕರ್ಕೊಂಬಂದ್ ಬಿಟ್ಟಾಳ. ಅಂತದ್ರಾಗ ಈಕಿ ಗಿರ್ಜಿ ಮಾತ್ ಮಾತಿಗೂ ಮಾತ್ ಮಾತಿಗೂ ಆ ಪೋರಿಗೆ ಅಣಗಿಸ್ ಅಣಗಿಸ್ ಮಾತಾಡೋದು ಬೈಯೋದು ಮಾಡಿದ್ರ ಮತ್ತ ಆ ಪೋರಿಗೆ ಮನ್ಸಿಗೆ ಬ್ಯಾಸರ ಆಗಂಗಿಲ್ಲನ? ಅತ್ತಿ ಹೋಲ್ ಬಿಡ್ರಿ ಅತ್ತಿ. ಅಲ್ಲ, ಸುಮ್ಮನೆ ನನ್ನ ಸಂಬಂಧ ನೀವು ಯಾಕೆ ಜಗಳ ಮಾಡ್ತೀರತ್ತಿ? ಎಟ್ಟಾದ್ರೂ ನಾ ಹೊರಗೆ ನಕ್ಕಿದ್ದೀನ್ರಿ. ನಾ ಏನ್ರಿ ಇವತ್ತಿರಕ್ಕೆ ನಾಳೆ ಹೋಗಕ್ರಿ, ನೀವೆಲ್ಲರೂ ಒಂದಿರ್ಬೇಕ್ರಿ. ನೋಡ ಗಿರಿಜಿ, ನೋಡು ಒಂದಿಟ್ಟು ನೋಡಿ ಕಲ್ಕೋ. ಅಲ್ಲ, ಆ ಪೋರಿ ಆಟ್ ಸಣ್ಣದಂದ್ರು ಅದಕ್ಕೆ ಎಷ್ಟು ತಿಳುವಳಿಕೆ ಐತಿ ನೋಡು. ಆ ಅಲ್ಲ, ನೀ ಆಟ ಬೈದ್ರು ನಿನ್ನ ಪರವಾಗಿ ಮಾತಾಡ್ತಾಳಕಿ. ಆ ನಿನ್ನ ವಿರುದ್ಧ ಒಂದರ ಮಾತು ಮಾತಾಡಕತ್ತಾಳೆ ನೋಡಕಿ. ಅಲ್ಲ, ಎಷ್ಟು ತಿಳುವಳಿಕೆ ಐತಿ ನೋಡು. ನೀ ಎಟ್ಟಲ್ಲ ಅಂದ್ರೂ ಮತ್ತೆ ನಿನಗ ಏನು ಅನ್ಬಾಡ ಅಂತ ನೋಡಕಿ. ಹಾ, ಕಲ್ಕೋ ಒಂದಿಟ್ಟು. ಅಲ್ಲ, ಮನೆಗೆ ಬಂದ ಜೋಡಿ ಹೆಂಗ್ ಮಾತಾಡೋದು, ಏನು ಏನ್ ಕತ್ತಿ? ಅಲ್ಲ, ನಿನಗೆ ಒಟ್ಟು ಬುದ್ಧಿ ಇಲ್ಲನ? ಒಟ್ಟು ಬರೀ ಇದಾನ ನಿಂದು? ನಿಂದ ಆಡಳಿತ ಮಾಡ್ಬೇಕು, ನಿಂದ ಎಲ್ಲ ಹೌದನ್ಬೇಕು ನೋಡಿ ನಿನಗ. ಅಂದ್ರೆ ನಿನ್ಗೆ ಚಲೋ ನೋಡು. ಅಲ್ಲ ಅಲ್ರಿ ಅತ್ತಿ, ನಾ ಏನ್ ಅಂದಿನ ಅಂತ ಹೇಳಿ ನೀವು ಮಿಸ್ ಮಾತಾಡಕತ್ತೀರಿ ನೀವು? ಅಲ್ಲ, ನಾ ಆಕಿಗೆ ಏನಾರ ಬೈದಿನಿ, ಹೊಡೆದಿನಿ, ಏನ್ ಮಾಡೀನ್ರಿ ನಾನು? ಹಾ, ಏನ್ ಅಂದಿನ್ರಿ ನಾ ಆಕಿಗೆ? ಅಲ್ಲ, ಈ ಮನಿ ಯಜಮಾಂತಿ ನಾ ಇದೀನಿ, ನಾ ಹೇಳ್ದಂಗೆ ಕೇಳು ಅಂತ ಅಂದಿನ್ರಿ. ಅಟ್ಟಕ್ಕ ಆಕಿ ಸುಮ್ ಸುಮ್ಕ ಏನೇನ ಹೇಳ್ಕೊಂಡು ಅಳ್ಕೋತು ಕರ್ಕೋತ ಮಾಡ್ಕೋತ ಕೂತ್ರ ನಾ ಏನ್ ಮಾಡೋದು ಅದಕ್ಕೆ? ಮುಚ್ಚಿನ ಬಾಯಿ, ಭಾಳ ಮಾತಾಡಬೇಡ ನೀನು. ನೀ ಎಷ್ಟು ಸಾಜೋಗಿದೆ ಅಂತ ನನಗೆ ಗೊತ್ತೈತಿ. ಹ್ಞೂ, ಸುಮ್ ಸುಮ್ ಕಾಳ್ತಾಳ ಪೋರಿ. ನಾನ ನೋಡಿನಿ, ನನ್ನ ಕಣ್ಣೆದುರಿಗೆ ಆ ಸಲ ಬೈದಿರಿ. ಏನ ಹೋಲ್ ಬಿಡು ಹೋಲ್ ಬಿಡು, ಇವತ್ತೆಲ್ಲ ನಾಳೆ ಸುಮ್ಮ ಅಕ್ಕಿ ಅಂತ ಸುಮ್ಮಿದ್ರ ದಿನಕ್ಕೆ ದಿನಕ್ಕೆ ಜಾಸ್ತಿ ನಾಲಕತ್ತ ನಿಂದು. ಅಲ್ಲ, ಆಕಿ ಬಂದಾಗ ಹಿಡಿದು ನೋಡಕತ್ತೀನಿ ನಾನು ನಿಂದು. ಹಾಂ, ಆಕಿ ಆಕಿನ ಕಂಡ್ರೆ ಸೇರಂಗಿಲ್ಲ ನೀನು. ಆಕಿ ಅಂದ್ರೆ ನಿನಗೆ ಏನು ಮಾಡ್ಯಾಳ ಅಂತದಕ್ಕೆ? ಹಾಂ ಮಾವರ, ಅದಕ್ಕರಿನ ಹೇಳತ್ತಿದ್ದು, ಸುಮ್ಮನೆ ನನ್ನ ಸಂಬಂಧ ನೀವೆಲ್ಲರೂ ಜಗಳ ಆಡೋದು ಬ್ಯಾಡ್ರಿ. ನಾ ಹೋಗ್ತೇನ್ರಿ ಮಾವರ, ಕಳಿಸ್ಬಿಡ್ರಿ ನಂಗೆ. ಬಸ್ ಸ್ಟ್ಯಾಂಡ್ ಕೊಯ್ದು ಬಸ್ಸಿಗೆ ಕುಂದ್ರಸ್ರಿ.
ಏ ಹುಚ್ಚಿದ್ಯೇನ ಜಯ? ಅಲ್ಲ ಆಕಿ ಏನ ಹೇಳ್ತಾಳ ಕೂತ್ಕಿಸಿಂದ ಅಂದ್ರೆ ನೀ ಆಕಿನ ಮಾತು ಕೇಳಕತ್ತೀನ? ಹಾ ನೋಡು, ಈ ಮನ್ಯಾಗ ನಾ ಯಜಮಾನಿದ್ದೀನಿ, ನಾ ಏನಾರ ಅಂದ್ರ ನೀ ಅದಾಳದು ಕರೆದು ಮಾಡು, ಇಲ್ಲ ನಮ್ಮ ಅವ್ವ ಏನಾರ ಅಂದ್ಲಂದ್ರಟ್ಟ ನೀ ಮನ್ಸಿಗೆ ತಗೋ, ಈ ಬ್ಯಾರ್ಯಾರು ಏನಂದ್ರು ನೀ ಮನ್ಸಿಗೆ ತಗೋದಿಲ್ಲ, ಜರೂರತ್ ಇಲ್ಲ ಇಲ್ಲಿ. ಏ ಗಿರ್ಜಿ ಗಿರ್ಜಿ, ಅಲ್ಲ ಮನೆಗೆ ಬಂದವ್ರ ಜೊತೆ ಹೆಂಗೆ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ನಿನಗೆ?
ರೀ, ನಾ ಏನು ಅಂದೇ ಇಲ್ರಿ ಅಪ್ಪ ಆಕಿಗೆ. ನೀವ್ ಯಾಕೆ ಹಿಂಗ್ ಮಾತಾಡಕತ್ತೀರಿ? ಅಲ್ಲ, ನಾ ಆಕಿಗೆ ಏನ್ ಅಂದೇನ್ರಿ ಅಂತದು?
ಇಲ್ಲಿ ಕೇಳಿಲ್ಲ, ನನಗೆ ಗೊತ್ತೈತಿ ಎಲ್ಲ, ನಾನು ನೋಡಕತ್ತೀನಿ. ಆಕಿ ಬಂದಾಗ ಹಿಡಿದು ನಿಂದು ಇದನ್ನೇ ಬದಲಾಗೈತಿ. ಹಾ ಅಲ್ಲ ಆಕಿನಂದ್ರೆ ಯಾಕೆ ನಿನಗೆ ಸಿಟ್ಟು? ಆಕಿ ಕೆಲಸ ಮಾಡೋದ ತಪ್ಪನ? ಏನ ನಿನ್ನ ಸಹಾಯಕತ್ತೆ ಬಂದ ಇಲ್ಲಕ್ಕಿ ಪಾಪ, ನೀ ಕಾಲ್ ಮುರ್ಕೊಂಡು ಬಿದ್ದಿ ಅಂತ ಹೇಳ್ಕಿಸಿದ್ರ ನೀನು ಸೇವಾ ಮಾಡಕ್ ಬಂದ್ರ ನೀನು ಆಕಿ ಹಂಗೆ ಮಾತಾಡ್ತಾರೆ ಹೆಂಗ? ಅಲ್ಲ ನಿನ್ ತಂಗಿ ಸಮಾನ ಅಂದಾಳ, ಜರ ತಿಳಿಸಿ ಮಾಡಿ ಹೇಳಿ ಕೆಲಸ ಮಾಡಿಸ್ಕೊ. ಅದೆಲ್ಲ ಬಿಟ್ಕೇಸಿದ್ರ ನಾನಾ ಮನೆ ಯಜಮಾನ್ ಅಂತಿದ್ದೀನಿ, ನೀ ಮನೆ ಕೆಲಸಕ್ಕಿದ್ದೀಯ ಅನ್ನೋರಂಗೆ ಮಾತಾಡಕ್ ಹೋಗ್ಬೇಡ. ಆಕೆ ಏನು ಮನೆ ಕೆಲಸಕ್ಕೆ ಆಕಿ? ಅಲ್ಲ ನಮ್ಮ ತಂಗಿ ನನ್ನ ನಂಬಿ ಆಕಿನ ಕರ್ಕೊಂಬಂದ್ ಬಿಟ್ಟಾಳಿಲ್ಲಿ, ನೀ ಹಂಗೆಲ್ಲ ಮಾತಾಡ್ಬೇಡ ಆಕಿನ ಜೊತೆ.
ಏ ಯವ್ವ, ಇದು ಒಳ್ಳೆ ಕರ್ಮ ಆಯ್ತಲ್ಲ. ಅಲ್ಲ, ನಾ ಆಕಿಗೆ ಬೈಯಾಕ ಕರೆದ್ರ ನನ್ನ ನನಗೆ ಎಲ್ಲರೂ ಸೇರಿ ಬೈಯಾಕತ್ತೀರಲ್ಲ ನೀವು. ಅಲ್ಲ, ನಾ ಏನ್ ಮಾಡಿ ಅಂತದಕ್ಕಿಗೆ? ಹಾ, ಏನ ಹಸುವಾಗೈತವ, ಒಂದೀಟ ಪೂರಿ ಬಾಜಿ ಮಾಡುವ ಅಂತ ಹೇಳ್ಬೇಕಂತ ಕರ್ದೆ ನೋಡು. ಅಟ್ಟ ಅಟ್ಟಕ ಏನಿದು ಈ ಪರಿ ರಂಪ ಮಾಡಕತ್ತಾಳ ಆಕಿನ ಮಾತು ಕೇಳ್ಕೊಂಡ್ ಕಿಶಿಂದ್ರ ನೀವು ನನಗ ಬೈಯಾಕತ್ತೀರಲ್ಲ ಎಲ್ಲರೂ.
ಏ ಯವ್ವ ನನ್ನ ಕರ್ಮ, ಅಲ್ಲ ಕಾಲು ಮುರ್ಕೊಂಡು ಬಿದ್ದಿದಿ, ಪೂರಿ ಬಾಜಿ ತಿಂತಿದ್ದಿ, ಪೂರಿ ಬಾಜಿ ಎನ್ನ ನಮ್ಮ ಆರ್ಯಾಗನ ಮೆಣಸಿಗಸ್ಲಿ ಪೂರಿ ಬಾಜಿ ಬೇಕತ್ತ ಪೂರಿ ಬಾಜಿ ಈಕಿಗೆ. ಆ ಅಲ್ಲ ಅನ್ನ ಕುದಿಸಿ ಹಾಕುದ ದೊಡ್ಡ ಮಾತಾಗೈತಿ ನಿನಗ. ಅಂತದ್ರಾಗ ನಿನಗ ತಿನ್ನ ಮುಂಜಾನೆ ತರ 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 ಅಡಿಗೆ ಮಾಡಿ ಹಾಕ್ಬೇಕನ್ನ ನಿನಗ, ಅದಕ್ಕೆ ಅನ್ನಕ್ಕೆ ಬಂದಿದ್ದಿಲ್ಲಿ. ಅಕ್ಕ ನಿಮಗೆ ಪೂರಿ ಬಾಜಿ ಬೇಕು ಅಂದ್ರೆ ನನಗೆ ಹೇಳದಿತ್ರಿ, ನಾ ಮಾಡ್ಕೊಡ್ತೀನಲ್ರಿ. ಅಲ್ರಿ ನೀವು ಮನ್ಸಿಗೆ ಬೇಸರ ಮಾಡ್ಕೋಬೇಡ್ರಿ, ನನ್ನ ಸಂಬಂಧ ನೀವು ತ್ರಾಸ ತಗೋಬೇಡ್ರಿ. ಹಂಗಾರೆ ನಿಮಗೆ ಪೂರಿ ಬಾಜಿ ಬೇಕಿಲ್ರಿ, ಮಾಡ್ಕೊಡ್ತೀನಿ ಅಂತ ತಗೋರಿ, ನಾ ಏನು ಅಲ್ಲ ಅನ್ನಂಗಿಲ್ರಿ. ನೀವು ಏನು ಕೇಳ್ತ್ರಿ ಕೇಳ್ರಿ, ನಾ ಮಾಡ್ಕೊಡ್ತೀನಂತ್ರಿ. ಆದ್ರೆ ನನ್ನ ಸಂಬಂಧ ನೀವೇನು ಯಾರು ಜಗಳ ಆಡ್ಬೇಡ್ರಿ. ನೋಡಿ ನೋಡಿಕ್ ನೋಡಕ್ ಅಲ್ಲ ಎಷ್ಟು ದೊಡ್ಡ ಮನಸ್ಸೈತಿ ನೋಡು. ಹಾ ಅಲ್ಲ ಇರು ನೀರ ನೋಡಪ್ಪ ಯಪ್ಪ, ಎಷ್ಟು ದೊಡ್ಡ ಮನಸ್ಸೈತಿ ನೋಡಪ್ಪ ಪೂರಿದು. ಹಾ ನಿನ್ ಹೆಂಡ್ತಿದ್ದಕ್ಕೆ ಆಟ ಬೈದ್ರು ಮತ್ತೆ ಏನು ಕೇಳ್ತಾ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತದ ನೋಡಿದು. ಅಲ್ಲ ಇಂಥ ಹುಡುಗಿ ಎಲ್ಲರೂ ಸಿಗ್ತಾಳನ? ನಮಗ್ ಪುಣ್ಯ ಐತಿದಿಲ್ಲ ಬಿಡು, ನಮ್ಮ ನಶೀಬ್ ಕೆಟ್ಟಿತ್ತು, ಇಂಥದ್ದು ಬಂದು ಒಕ್ಕರ್ಸ್ಕೋತ ನಮಗ. ಅಲ್ಲ ಮಿಂಡ್ರಿ, ಅಲ್ಲ ನಾನು ನಾಟಕ ಮಾಡ್ತೀನಿ ಅಂದ್ರೆ ನನಗೆ ಹತ್ತು ಪಟ್ಟು ನಾಟಕ ಮಾಡ್ಕತ್ತೇನ ನಾನು ಮಾಡ್ತೀನಿ ಮಗಳ ನೀನು, ನನಗೂ ಒಂದು ಟೈಮ್ ಬರ್ತೈತಿ, ಬಂದಾಗ ಮಾಡ್ತೀನಿ ತಡಿಯಲ್ಲ ನಿನಗ. ಏಯವ್ವ ಆತು ತಗೋರಿ, ಈಗೇನು ನಾ ಮಾತಾಡಿದ ತಪ್ಪೈತಿಲ್ಲ? ಆತು ನನ್ನ ತಪ್ಪೈತಿ, ಕ್ಷಮಿಸ್ಬಿಡ್ರಿ ನನ್ನ. ಹಾಂ ಆತು, ಈಗಾರ ಪೂರಿ ಬಜಿ ಮಾಡ್ಕೊಂಬರ್ತೀನವ ಒಂದಿಟ್ಟು, ಹಸುವಾಗೈತಿ. ಅಕ್ಕ ನಿಮ್ಮ ಮ್ಯಾಲ ನನಗೆ ಭಾಳ ಅಂದ್ರೆ ಭಾಳ ಗೌರವ ಐತ್ರಿ. ಅಲ್ರಿ ನಿಮಗೇನು ಪೂರಿ ಬಾಜಿ ಮಾಡ್ಕೊಡೋದು ನಂಗೇನು ದೊಡ್ಡ ವಿಷಯ ಅಲ್ರಿ. ಆದ್ರೆ ಕಾಲು ಮುರಿದಾಗ ಎಣ್ಣಿನ ಕರ್ದಿದ್ದು ತಿನ್ಬಾರ್ದಂತಾರ್ರಿ. ಎಣ್ಣಿನ ಕರ್ದಿ ತಿಂದ್ರ ಕುತ್ತಲ್ಲೇ ಕೂತಿರ್ತೀರಲ್ರಿ, ಕೊಬ್ಬು ತುಂಬ್ಕೊತದತ್ರಿ. ಆಮೇಲೆ ಕೊಬ್ಬೆಲ್ಲ ತುಂಬಿಕೊಂಡು ಜಾಸ್ತಿ ಆಯ್ತಂದ್ರ ಹಾರ್ಟ್ ಅಟ್ಯಾಕ್ ಬರ್ತದತ್ ನೋಡ್ರಿ. ಅದಕ್ಕೆ ರೀ ನಮ್ಮ ಊರಾಗ ಹಿಂಗ ಆಗೈತ್ರಿ. ಅಯ್ಯವ್ವ ಏನ್ ಹೇಳಕತ್ತೀಯ ಜಯ, ಹಾರ್ಟ್ ಅಟ್ಯಾಕ್ ಬಂದಿತ್ತ ಕಾಲ್ ಮುರ್ಕೊಂಡವ್ರಿಗೆ? ಹ್ಞೂ ರೀ ಅತ್ತಿ, ನಮ್ಮ ಊರಾಗ ಹಿಂಗ ಒಬ್ರಿಗೆ ಕಾಲ್ ಮುರಿದಿತ್ರಿ. ಅವರು ಕುಂತಲ್ಲೇ ಕೂಡ್ತಿದ್ರಲ್ರಿ, ಮತ್ತೆ ತಿರುಗಾಡ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲಲ್ರಿ, ಕುಂತಲ್ಲೇ ಕುಂತಿದ್ರಲ್ರಿ. ಅವರು ಹಿಂಗ ರೀ ಬರೀ ಬಜ್ಜಿ ತಿಂದೆ, ಬೋಂಡ ತಿಂದೆ, ಪೂರಿ ತಿಂದೆ ಹಿಂಗ ಮಾಡ್ತಿದ್ರಿ. ಮಾಡೋಣ ಏನಂತ್ರಿ ಅದು ಕೊಬ್ಬು ತುಂಬ್ಕೊಂಡು ತುಂಬ್ಕೊಂಡು ಒಟ್ಟ ರಕ್ತನ ಹರಿದಾಡ್ತಿದ್ದಿಲ್ಲಂತ್ರಿ ಮೈಯಾಗ. ಹಂಗಾಗಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತ ಹೋಗ್ಬಿಟ್ರಿ ಒಮ್ಮೆ. ಅಯ್ಯವ್ವ ಅಲ್ಲ ಈಕಿ ದಿನಕ್ಕೆ ಒಂದೊಂದು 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 ಕತಿ ಹೇಳಕತ್ತಾಳಲ್ಲ ಯವ್ವ. ಅಲ್ಲ ಸಿನಿಮಾ ಗಿನಿಮಾ ತೋರಿಸ್ತಾಳ ನನಗಿಕಿ? ಯವ್ವ ಹಂಗಿತ್ತಂದ್ರೆ ಬೇಡವ ಯವ್ವ, ನೀ ಪೂರಿ ಗಿರಿ ಏನು ಮಾಡ್ಬೇಡವ ಯವ್ವ. ಹಾಂ ಅಲ್ಲ ಮತ್ತು ಈಕಿಗೂ ಹಂಗ ಆದಂದ್ರೆ ಏನು ಮಾಡೋದು? ಅಲ್ಲ ಹಾರ್ಟ್ ಅಟ್ಯಾಕ್ ಆಯ್ತಂದ್ರೆ ನಾ ಎಲ್ಲಿ ಹೋಲ ಯವ್ವ ತಾಯಿ, ಇನ್ನ ಭಾಳ ಐತಿ ನಮ್ಮದು. ಹ್ಞೂ ಇನ್ನ ನನ್ನ ಮೊಮ್ಮಗನ ಮದುವೆ ಮಾಡೋದೈತಿ, ಮನಾರ ಐತಿ ಬಯ್ವ, ಅದೇನು ಮಾಡ್ಬೇಡವ. ಹ್ಞೂ ಈಗ ಮಾಡು ಪೂರಿ ಮಾಡು, ನಿಮ್ಮ ಮಾವಿಗೆ ಇಟ್ಕೊಡು, ನನಗಿಟ್ಕೊಡು, ಆಕಿ ಕೊಡಬೇಡ ನೋಡುವ, ಒಟ್ಟ ಕೊಡಬೇಡ ನೋಡುವ. ಯಪ್ಪ ಇರು, ನೀನ ಹೇಳಪ್ಪ ನಿನ್ನ ಹೆಂಡತಿಗೆ, ನಾವು ಹೇಳಿದ್ರ ಅಯ್ಯ ಸೇರ್ಲಾರ್ದದಕ್ಕೆ ಹೇಳ್ತಾರ ತಂತಾಳ, ನೀನ ಹೇಳಪ್ಪ ಯಪ್ಪ.
ಏ ಆತ್ ತಗೋಬೇವ, ಹೇಳ್ತೀನಿ. ಅಲ್ಲ ಈ ಅಕ್ಕಿನ ಕಿವಿಲನ ಕೇಳಿಸ್ಕೊಳಕತ್ತಾಳ ಇಲ್ಲ? ಅಲ್ಲ ಗಿರ್ಜಿ, ನೀ ಅವೆಲ್ಲ ತಿನ್ಬೇಡ ನೋಡು. ಹ್ಞೂ ನಿನ್ನ ಕಾಲು ಸರಿ ಹೋಗೋ ತನಕ ಒಟ್ಟ ಕರ್ದಿದ ಎಣ್ಣೆ ಪದಾರ್ಥದ ಏನು ತಿನ್ಬೇಡ. ಅಲ್ಲ ಮತ್ತು ಹಾರ್ಟ್ ಅಟ್ಯಾಕ್ ಬಂದು ಹೋದೆ ಅಂದ್ರೆ ನಾ ಏನು ಮಾಡಲಿ? ಇನ್ನೊಬ್ಬಕಿನ ಎಲ್ಲಿ ಕಟ್ಕೊಳಕ್ ಹೋಲಿ? ಬೇಡ ಏನು ಗ. ಹ್ಞೂ ಜಯ, ನೀ ಪೂರಿ ಗಿರಿ ಮಾಡ್ದಂದ್ರೆ ಆಕಿ ಒಟ್ಟ ಕೊಡ್ಬೇಡವಾ. ಹ್ಞೂ ಬರೀ ಏನು ಆಕಿ ಎಂಥದ್ದು ಉಣ್ಬೇಕು ಪತ್ತೆ ಅಡ್ಗೆ ಅಂತದ ಕೊಡು, ಅವೆಲ್ಲ ಕೊಡಕ್ಕೆ ಹೋಗ್ಬೇಡಿ ಏನು.
ಹ್ಞೂ ರೀ ಮಾವ, ಆತು ತಗೋರಿ ಮಾಮ, ನೀವು ಹೇಳಿದ್ಮೇಲೆ ನಾ ಎಂದೂ ಮಾಡಂಗಿಲ್ರಿ. ನೀವು ಹೇಳಿದ್ದು ಕೆಲಸ ಬಿಟ್ಟು ಬೇರೆ ಮಾಡೋಲ್ರಿ ನಾನು. ಆತು ತಗೋರಿ, ನಾ ಕೊಡೋದಿಲ್ರಿ, ನಾ ಎಲ್ಲ ಕಾಳಜಿ ಮಾಡ್ತೀನಿ ರೀ ಅಕ್ಕಾಗ. ಅಕ್ಕನ ಮೇಲೆ ನನಗೆ ಭಾಳ ಕಾಳಜಿ ಐತ್ರಿ ಮಾಮ.
ಆತ್ವಾ, ನಿನ್ನ ನಂಬಿನ ಮತ್ತೆ ನಿನ್ನ ನಂಬಿನ ಎಲ್ಲ ನಿನ್ನ ಕೈಯಾಗ ಬಿಡಾಕತ್ತೀನಿ ನೋಡು. ಹಾ, ಆಕಿನ ಚಂದಾಗಿ ನೋಡ್ಕೋವ. ಹಾ.
ಹ್ಞೂ ರೀ ಮಾಮ. ಅಲ್ರಿ, ನೀವು ಇಟ್ಟು ಹೇಳ್ಬೇಕೇನ್ರಿ ಮಾಮ ನನಗೆ? ನಿಮ್ಮ ಮನ್ಯಾಗ ಇಟ್ಕೊಂಡು ನಾ ಇದು ಮಾಡಕತ್ತೀರಿ, ನನಗಿಟ್ಟು ಚಂದ ನೋಡ್ಕೊಳಕತ್ತೀರಿ. ನಾನು ನಿಮ್ಗೆ ಅಟ್ಟ ಚಂದ ನೋಡ್ಕೊತೀನಿ ರೀ ಮಾವರ, ನೀವೇನು ಕಾಳಜಿ ಮಾಡಬೇಡ್ರಿ. ಅಕ್ಕನ್ನ ಭಾಳ ಚಂದ ಅಂದ್ರೆ ಚಂದ ನೋಡ್ಕೊತೀನಿ ತಗೋರಿ. ಇವ ಅಟ್ಟ ಮಾಡ ಇವ ತಾಯಿ, ಹಾಂ, ನೀನು ಪುಣ್ಯದಲ್ಲಿ ತರಕಿಗೆ ಜಲ್ದಿ ಕಾಲು ಕಡಿಮೆ ಆಲಿ, ಕಡಿಮೆ ಹಾಕಿ ಆಕಿಂದಕ್ಕೆ ಮಾಡ್ಕೊಳಂಗ ಆದ್ರೆ ಅಟ್ಟ ಸಾಕುವ ಇವ ಜಯ ನನಗೆ. ಅತ್ತಿ, ನೀವು ಕಾಳಜಿನ ಮಾಡಬೇಡ್ರಿ ಅತ್ತಿ. ಅಲ್ಲ, ಅವ್ರ ಕಾಲು ಸರಿ ಮಾಡಕತ್ತ ಬಂದೀನಿಲ್ರಿ ನಾನು, ನಾ ಎಲ್ಲ ಸರಿ ಮಾಡಕ್ ಹೋಗ್ತೀನಿ ತಗೋರಿ. ಇದೊಂದು ಉಜ್ಪಾರಿ ಅಂಶ ಅಲ್ಲ, ಮುರಿಲಾರ್ದ ಕಾಲ ಎಲ್ಲಿ ಸರಿ ಮಾಡ್ತಿರ್ಬೇಕಿಕ್ಕಿ? ಹಾಂ, ನಾಟಕ ಮಾಡಕತ್ತಾಳ ನಾಟಕ. ಮಾಡ್ತೀನಿ ಲೇ ಜೈ, ನನಗೆ ಒಂದು ಟೈಮ್ ಬರ್ತೈತಿ, ಬಂದಾಗ ಮಾಡ್ತೀನಿ ಮಗಳ ನಿನಗೆ. ಅಕ್ಕ, ನಿಮಗೆ ಒಂದು ಈಟ ಅನ್ನ ಸಾರು ತಗೊಂಬರ್ತೀನಿ ರೀ, ಉಣ ಉಣ್ತೀರಿ? ಆತ್ ತಗೊಂಬಾರುವ, ಮತ್ತೆ ಇನ್ನೇನು ಮಾಡೋದೈತಿ? ನೀ ಕೊಟ್ಟಿದ್ದು ಉಣ್ಬೇಕಾಗೈತೆ ನನಗೆ, ಉಣ್ತೀನಿ. ಅತ್ತಿ, ಮಾಮ, ನಿಮಗೇನು ಮಾಡಂದ್ರಿ ಅಡುಗೆ? ಯವ್ವ, ನನಗೇನು ಏನು ಬೇಡವಾ, ಹಸುವಿಲ್ಲ ಏನಿಲ್ಲ, ಮುಂಜಾನೆ ಉಪ್ಪಿಟ್ಟು ತಿಂದಿದ್ದು. ಅದಕ್ಕೆ ನಿಮ್ಮ ಮಾಮಗ ಬೇಕಾದ್ರೆ ಒಂದೆರಡು ಪೂರಿ ಗಿರಿ ಮಾಡಿಕೊಡು. ಪಾಪ ಅವ ಏನು ಹೊರಗಿನ ತಿನ್ನಲ್ಲ ಬಿಡಲ್ಲ, ಮನ್ಯಾಗ ತಿಂತಾನ. ಅವನಿಗೆ ಒಂದೆರಡು ಚಂದ ಚಂದ ಅಡುಗೆ ಮಾಡಿ ಹಾಕುವ ಜಯ, ನನಗೇನು ಮಾಡಬೇಡ ಆಯ್ತಿಲ್ಲ. ನಾ ಎಂಥದ್ದು ಇದ್ದಿದ್ದು ಉಣ್ತೀನವ, ನನಗೇನು ಅದು ಉಣ್ಬೇಕು ಇದು ಉಣ್ಬೇಕಂತ ಆಸೆ ಇಲ್ವಾ ಇವ ನನಗೆ? ಹಾಂ, ಆತ್ ತಗೋರಿ ಅತ್ತಿ. ಅಂದ್ರೆ ಮಾಮಾಗ ಪೂರಿ ಮಾಡ್ತೀನಿ ರೀ, ಬಾಜಿ ಮಾಡ್ತೀನಂತ್ರಿ, ಅನ್ನ ಸಾರು ಎಲ್ಲ ಮಾಡಿಟ್ಟಿನಿ ರೀ, ಮಾಡ್ಕೊಂಬರ್ತೀನಿ ರೀ. ಮಾಮಾರ, ನೀವು ಹೊರಗೆ ಹೋಗಿ ಬರ್ತೀನಿ ಅಂದ್ರೆ ಹೊರಗೆ ಹೋಗಿ ಬರ್ರಿ, ನಾ ಎಲ್ಲ ಮಾಡಿಡ್ತೀನಂತ್ರಿ.
ಆತ್ ತಗೋ ಜಯ, ಹೊರಗೆ ಹೋಗಿ ಬರ್ತೀನಂತ, ನೀ ಮಾಡಿರು. ಹಾ, ಇಲ್ಲ ಮಾಡೋದ ಅದ ಕೂಡಲೇ ಫೋನ್ ಮಾಡ್ಬಿಡು ನಂಗೊಂದು, ಬರ್ತೀನಂತ. ಏನು ಹ್ಮ್, ಆ ಜಯ, ನಮ್ಮ ಗಿರ್ಜಿಗೆ ಒಂದಿಟ್ಟು ಕಾಳಜಿ ಮಾಡುವ ನೀನು. ಏನು ಮತ್ತೆ ಕೊಟ್ಬಿಟ್ಟು ನೆನಪಾರಿ.
ಅಯ್ಯ ಮಾವರ, ಇಲ್ಲಿ ತಗೋರಿ, ನಾ ಅಂಥದ್ದು ಏನು ಕೊಡಂಗಿಲ್ಲ ಅವ್ರಿಗೆ. ಹಾಂ ಜಯ, ನನ್ನ ಅಂದ ಒಂದಿಟ್ಟು ಕೆಲಸ ಐತಿ ಹೊರಗೆ, ಹೋಗಿ ಬರ್ತೀನಿ ಅಂತ ಮಾಡಿ ಅಡ್ಗೆ ಮಾಡಿಡು, ಮಾಡಿ ನಿಮ್ಮ ಮಾಮ ಫೋನ್ ಮಾಡಿ ಊಟಕ್ಕೆ ಕೊಟ್ಬಿಡು. ಹಾಂ, ಆತ್ರಿ ಅತ್ತಿ. ಏ ಜೈ, ಹಡ್ಸು ಜೈ, ಬಾಯ್ಲಿ. ಏನ ಏನ ಅಲ್ಲ ಬದ್ಮಾಶಿ, ಹಾಂ, ಮಂದಿ ಇದ್ದಾಗ ಒಂಥರ ಮಾತಾಡ್ತಿ, ಮಂದಿ ಇಲ್ಲಾರ್ದಾಗ ಒಂಥರ ಮಾತಾಡ್ತಿ, ಮತ್ತು ನನ್ನ ಕೆಟ್ಟಕ್ ಮಾಡ್ತಿದ್ದಿ ಎಲ್ಲಾರ ಮುಂದೆ. ಹಾಂ, ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಆತಿಲ್ಲ. ಅದಕ್ಕೆ ನೀ ಹೆಂಗೆ ಮಾಡ್ತಿದ್ದೆ ನೋಡು, ಹಂಗ ಮಾಡ್ಬೇಕಂತ ಹೇಳಿ ಬಂದಿ ನಾನು. ನಾ ಏನು ಮನೆಗೆ ನೀನು ಸೇವಾ ಮಾಡಕ್ ಬಂದೀನಿ ಅಂತ ತಿಳ್ಕೊಂಡು ಮಗಳ ನಾನು? ಹಾಂ, ನೀ ನಮ್ಮ ಮೊಯ್ನಿಗೆ ಎಷ್ಟು ಕಷ್ಟ ಕೊಟ್ಟಿ ಅಂತ ನನಗೆಲ್ಲ ಗೊತ್ತೈತಿ. ನೀ ಏನು ನಾಟಕ ಮಾಡಕತ್ತಿ ಅಂತಲೂ ನನಗೆ ಗೊತ್ತೈತಿ. ಅದಕ್ಕೆ ನಿಂದು ನಿನ್ನ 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 ಬಾಯಿಂದ ತರಿಸ್ತೀನಿ, ನೋಡ್ಕೊಂತಿರು ನಾನು. ಹೌದಾ ಮಗಳ? ಹಾಂ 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 ಹಾಂ, ಅದಕ್ಕೆ ಬಂದೇನ ನೀನು? ಅಲ್ಲ, ನಾ ಏನು ನಾಟಕ ಮಾಡಕತ್ತೀನಿ? ಹಾಂ, ಯಾರು ಹೇಳಾರ ನಾನು ನಾಟಕ ಮಾಡಕತ್ತೀನಿ ಅಂತ ಕೇಶಿಂದ್ರ ತಲೆಗಿಲ್ಲಿ ಕೆಟ್ಟ ತನ್ನಿಂದ? ನನ್ನ ತಲೆ ಕೆಟ್ಟಿಲ್ಲ, ನನ್ನ ತಲೆ ಬರಬರ ಐತಿ. ನೀ ಮಂದಿಗೆಲ್ಲ ತಲೆ ಕೆಡಿಸಿಲ್ಲ, ಹಾಂ, ಅದೆಲ್ಲ ಸುದ್ದಿ ಮಾಡ್ಬೇಕಂತ ಬಂದೀನಿ ನಾನು. ಹೋಗಾನೇ ಪಿಸರಿ ಹೋಗು, ಎಂತೆಂತವ್ರ ಕೈಲೇನೆ ನನ್ನ ಮನಸ್ಸಾಕಾಗಿಲ್ಲ, ನೀ ಬಂದಿ ಏನ ಮನಸ್ಲಕ್ಕ ಮಾಡ್ತೀನಿ ಮಗಳ ನಿನಗ. ನಿನ್ನ ನೀ ನನ್ನ ಮನ್ಯಾಗ ಇದ್ರೆ ಎಲ್ಲ ಹೌದನಕ. ಹಾಂ, ನೋಡ್ಕೊಂತೀರಿ ನೀನು. ಇನ್ಯಾರು ದಿನದಾಗ ನೀನು ನನ್ನ ಮನೆಯಿಂದ ಹೊರಗೆ ಹಾಕ್ಲಿಲ್ಲ ಅಂದ್ರೆ ಕೇಳು. ಆತ ಆತ ನೋಡೋಣಂತ. ಹಾಂ, ನಿನಗೆ ಅಟ್ಟಿತ್ತಂದ್ರೆ ಮನೆಯಿಂದ ಹೊರಗೆ ಹಾಕಿ ನೋಡು ನನಗೆ, ಆಮೇಲೆ ನೋಡೋಣಂತ. ಬಂದಾಳ ನನಗೆ ಹೊರಗೆ ಹಾಕ್ತಾಳ, ನನಗೆ ಹೊರಗೆ. ಅಲ್ಲ, ಇಡೀ ನಿನ್ನ ಜಾತಕನ ಐತಿ ನನ್ನ ಹತ್ರ, ನೀ ಏನು ನನಗೆ ಮಾಡಕ್ಕಾಕೈತಿ ನೋಡೋಣಂತ. ಅಲ್ಲ, ಈಕೆ ಯಾವ ಧೈರ್ಯದ ಮೇಲೆ ಇಟ್ಟು ಪರಿ ಮಾತಾಡಕತ್ತಾಳ? ಏನು ಈರಿಗೆ ಏನಾರ ಹೇಳಿ ಕಳ್ಸಲ್ಲ ಈಕಿಗೆ ಏನಾರ? ಅಲ್ಲ, ಈರ್ ಏನಾರ ಹೇಳಿ ಕಳ್ಸ್ಲಕ್ಕ ಈರಿಗ ನಾ ಕಾಲ್ ಮುರ್ಕೊಂಡಿದ್ದು ನಾಟಕ ಅಂತ ಗೊತ್ತಿಲ್ಲ, ಮತ್ತೆ ಈಕಿಗೆ ಏನು ಹೇಳ್ತಾಳಕಿ? ಹೆಂಗಾರ ಮಾಡ್ಕಿಸಿಂದ್ರ ನಿಂಗೆ ಕರೆಸಿ ನಿಂಗೆ ಜೋಡಿ ಮಾತಾಡಿ ಬಂದಿತ್ತು ಏನಾರ ಐಡಿಯಾ ಕೇಳ್ತೀನಿ ಆಕಿನಂತಕ. ಈಕಿನ ಮೊದಲು ಮನೆ ಹೊರಗೆ ಹಾಕ್ಬೇಕು, ಈಕಿನ ಹೊರಗೆ ಹಾಕ್ಲಿಲ್ಲ ಅಂದ್ರೆ ನನಗೇನು ಉಳಿಗಾಲ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಏನಾರ ಐಡಿಯಾ ಗೊತ್ತಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ, ಈಕಿನ ಹೆಂಗೆ ಮನೆಯಿಂದ ಹೊರಗೆ ಹಾಕುದಂತ ಹೇಳ್ಕೇಸಿಂದ್ರ. ಇಲ್ಲಂದ್ರೆ ಈಕಿನ ನನ್ನ ನಾಟಕ ಬಯಲು ಮಾಡಂಗದಾಳ.